ಧಿಕ್ಕಾರ, ಧಿಕ್ಕಾರ! ಅಮಿತ್ ಶಾಗೆ ಧಿಕ್ಕಾರ! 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 ಧಿಕ್ಕಾರ, ಧಿಕ್ಕಾರ! ಅಮಿತ್ ಶಾಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ! ಅಮಿತ್ ಶಾಗೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಅಮಿತ್ ಶಾಗೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಅಮಿತ್ ಶಾಗೆ ಧಿಕ್ಕಾರ! ಅಂಬೇಡ್ಕರ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಅಂಬೇಡ್ಕರ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಅಂಬೇಡ್ಕರ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಅಂಬೇಡ್ಕರ್ ಜಿಂದಾಬಾದ್!
ಬಿ.ಆರ್. ಅಂಬೇಡ್ಕರ್ ಕೆ ಧಿಕ್ಕಾರ, ಧಿಕ್ಕಾರ!
ಅಮಿತ್ ಶಾಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಅಮಿತ್ ಶಾಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಅಮಿತ್ ಶಾಗೆ ಧಿಕ್ಕಾರ!
ಜಿಂದಾಬಾದ್, ಜಿಂದಾಬಾದ್! ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕೆ ಸಂವಿಧಾನ ಶಿಲ್ಪಿಗೆ, ಭಾರತ ರತ್ನ ಶಿಲ್ಪಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕೆ.
ಜೈ ಭೀಮ್. ಇವತ್ತು ಸೊಣ್ಣನಹಳ್ಳಿ ಸೋಂಪುರ ಗ್ರಾಮಸ್ಥರೆಲ್ಲರೂ ಇಲ್ಲಿ ಸೇರಿರುವ ಕಾರಣ ಏನಂದ್ರೆ, ನಮ್ಮ ಗ್ರಾಮದ ಎಲ್ಲ ಯುವಕರು ಎಲ್ಲ ಸೇರಿ ಅಮಿತ್ ಶಾ ಅವರು ಅಂಬೇಡ್ಕರ್ ವಿರುದ್ಧ ಏನು ಅವಹೇಳನಕಾರಿ ಮಾತುಗಳನ್ನು ಆಡಿದಾರೋ ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ದೇವರಾದಂತ ಡಾಕ್ಟರ್ BR Ambedkar ಅವರಿಗೆ ಅಪಮಾನ ಮಾಡಿದಂತ ಅಮಿತ್ ಶಾ ಅವರ ವಿರುದ್ಧ ಪ್ರತಿಯೊಂದು ಹುಡುಗರು ಇವತ್ತು ಬಂದು ಅವರ ಮೂರ್ತಿಯನ್ನು ದಹನ ಮಾಡಿ ನಮ್ಮ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ ಅಂತ ಹೇಳೋದಕ್ಕೆ ಎಲ್ಲರೂ ಖುಷಿ ಪಡ್ತಾರೆ. ಅಂಬೇಡ್ಕರ್ ವಿಚಾರವಾಗಿ ಯಾರೇ ಬಂದ್ರು, ಈ ಭಾರತ ದೇಶದ ಯಾರೇ ಬಂದ್ರು, ನಾವು ಅಂಬೇಡ್ಕರ್ ವಿರುದ್ಧ ಬಂದವರ ವಿರುದ್ಧ ಯಾವತ್ತೂ ನಿಲ್ತೀವಿ. ಅದಕ್ಕಾಗಿ ನಮ್ಮ ಪ್ರಾಣ ಕೊಡೋದು ಕೂಡ ಸಿದ್ಧಾನೆ. ಜೈ ಭೀಮ್, ಜೈ ಭೀಮ್.
ಡಿ ಆಂಜನಪ್ಪ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಸೊಣ್ಣನಹಳ್ಳಿ ಸೋಂಪುರ. ಏನಂದ್ರೆ ಈಗ ಪಾರ್ಲಿಮೆಂಟಲ್ಲಿ ನಮ್ಮ ಅಂಬೇಡ್ಕರ್ ಅವರನ್ನು ಅವಹೇಳನಕಾರಿ ಶಬ್ದಗಳಿಂದ ನಿಂದಿಸಿರುವ ಅಮಿತ್ ಶಾ ಅವರನ್ನು ಮೋದಿ ಅವರು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕಂದ್ಬಿಟ್ಟು ನಮ್ಮ ಆಗ್ರಹ ಆಗಿದೆ. ಏನಂದ್ರೆ ಈಗ ನಮ್ಮ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಎಲ್ಲಾ ಜಾತಿಯ ಜನಾಂಗದವರು ಒಂದು ಹಂತದಲ್ಲಿ ಬೆಳೀತಾ ಇರ್ಬೇಕಾದ್ರೆ ಬರೀ ದಲಿತರಿಗೆ ಸೀಮಿತ ಮಾಡ್ತಾ ಇರೋದು ಮೋದಿ ಮತ್ತೆ ಅಮಿತ್ ಶಾ ಅವರು, ಅವರ ನಡೆ ಸರಿ ಇಲ್ಲ. ಹಾಗಾಗಿ ಈಗ ಬರೀ ದಲಿತರಿಗೆ ಅವರೆಲ್ಲ ರಿಸರ್ವೇಶನ್ ಮಾಡಿರೋದು. ಇಡೀ ನಮ್ಮ ಇಂಡಿಯಾದಲ್ಲಿ ಎಷ್ಟು ಜಾತಿಯ ಜನಾಂಗಗಳಿದಾವೋ ಎಲ್ಲಾ ಜನಾಂಗಕ್ಕೂ ಅವರ ಸಂಖ್ಯೆಗನುಗುಣವಾಗಿ ಅವರ ಸಮಪಾಲು ಕೊಡ್ಬೇಕಂದ್ಬಿಟ್ಟು ಅಂಬೇಡ್ಕರ್ ಸಿದ್ಧಾಂತದಿಂದ ಇವತ್ತು ಅಮಿತ್ ಶಾ ಇರ್ಬೋದು, ಮೋದಿ ಅವರು ಇರ್ಬೋದು, ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಸಂವಿಧಾನ ಅಡಿಯಲ್ಲೇ ಪ್ರಮಾಣ ಸ್ವೀಕಾರ ಮಾಡೋದು. ಪ್ರಮಾಣ ಸ್ವೀಕಾರ ಮಾಡಿದ ಮೇಲೆ ಅಂಬೇಡ್ಕರ್ ಅವ್ರನ್ನ ಈ ಅವಹೇಳನಕಾರಿ ಶಬ್ದಗಳನ್ನು ಮಾಡಿದಾಗ ಅವ್ರನ್ನ ಸಚಿವ ಸಂಪುಟದ ವಶಗೊಳಿಸ್ಬೇಕು ಅನ್ನೋದು ನಮ್ಮದು ದೊಡ್ಡ ಆಗ್ರಹ ಇದೆ. ಬಟ್ ಈಗ ನಮ್ಮ ಮನವಿ ಏನಂದ್ರೆ, ನಮ್ಮ ಮನವಿ ಇಡೀ ಪಾರ್ಲಿಮೆಂಟ್ ಮುಟ್ಟಿಸ್ಬೇಕಂದ್ರೆ ನಮ್ಮ ಸರ್ಕಾರಗಳು ಈಗ ಇಲ್ಲಿ ಸ್ಟೇಟ್ ಸರ್ಕಾರ ಇರ್ಬೋದು, ಸೆಂಟ್ರಲ್ ಸರ್ಕಾರ ಇರ್ಬೋದು, ಅಮಿತ್ ಶಾ ಅವರನ್ನು ಶಾಶ್ವತ ಆತ ಗಡಿಪಾರಾದಂತ ವ್ಯಕ್ತಿ, ಅಮಿತ್ ಶಾ ಗಡಿಪಾರಂತ ವ್ಯಕ್ತಿನ ಇವತ್ತು ಗೃಹಮಂತ್ರಿ ಮಾಡಿದ್ದಾರೆ. ಆತ ಸಮಾಜಘಾತಕ ಶಕ್ತಿಗಳನ್ನು ಒಟ್ಟುಗೂಡಿಸ್ಕೊಂಡು ಬ್ರಾಹ್ಮಣಶಾಹಿಯ ತಂತ್ರಗಳನ್ನು ಅಳವಡಿಸಿಕೊಂಡು ದಲಿತರಿಗೆ ಇಲ್ಲದ ಅಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅಮಿತ್ ಶಾನು ವಜಾಗೊಳಿಸಲೇಬೇಕು.
ಜೈ ಭೀಮ್. ನನ್ನ ಹೆಸರು ಆಂಜನಪ್ಪ ಅಂತ. ಇವತ್ತು ನಾವು ಇಲ್ಲಿ ಒಂದು ಸಾಂಕೇತಿಕವಾಗಿ ಹೋರಾಟ ಮಾಡ್ತಿದ್ದೀವಿ. ಅದಕ್ಕೆ ಕಾರಣ ಏನಂದರೆ, ಪಾರ್ಲಿಮೆಂಟ್ನಲ್ಲಿ ನಾಲಾಯಕಾಗಿರುವಂಥ ಮುಟ್ಟಾಳಾಗಿರುವಂಥ ಅಮಿತ್ ಶಾ ಅವರು ನಮ್ಮ ದೇವರಾದಂಥ ಡಾಕ್ಟರ್ BR ಅಂಬೇಡ್ಕರ್ನ ಅವಹೇಳನಕಾರಿಯಾಗಿ ಅವರು ನಿಂದಿಸಿದ್ದಾರೆ. ಸೊ ಅದಕ್ಕೆ ಈ ಒಂದು ಆಕ್ರೋಶವನ್ನು ನಾವು ಹೊರಹಾಕ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ನ 7,007 ಜಪ ಮಾಡಿದ್ರೆ, ಅಂಬೇಡ್ಕರ್ನ ಜಪ ಮಾಡೋ ಬದಲು ದೇವ್ರನ್ನ ಜಪ ಮಾಡಿದ್ರೆ 7 ಸ್ವರ್ಗದಲ್ಲಿ, 7 ಜನ್ಮದಲ್ಲಿ ಸ್ವರ್ಗ ಸಿಗುತ್ತೆ ಅಂತ ಹೇಳಿದ್ದಾರೆ. ಅವ್ರು ನಿಜವಾದ ಮುಟ್ಟಾಳ. ನಮಗೆ ಯಾರು ದೇವ್ರಂತ ಇದ್ದಾರೆ ಅಂದರೆ ಡಾಕ್ಟರ್ BR Ambedkar ಒಬ್ಬರೇ. ಸೊ ಇದಕ್ಕೆ ನಾವು ಅಮಿತ್ ಶಾ ಅವ್ರನ್ನ ಮೋದಿ ಅವರು ಅವರ ನಿಷ್ಠಾವಂತ ಒಂದು ಅಧಿಕಾರಿ ಆದರೆ ಅಥವಾ ಸಾರ್ವಜನಿಕರಿಗೆ ನಿಜವಾಗ್ಲೂ ಒಳ್ಳೇದೇ ಬಯಸ್ತಾರೆ ಅಂದರೆ, ಮೋದಿ ಅವರು ಈ ಕೂಡಲೇ ಅಮಿತ್ ಶಾ ಅವ್ರನ್ನ ವಜಾಗೊಳಿಸಿ ಸಂಪುಟದಿಂದ ಕಿತ್ತು ಬಿಸಾಕ್ಬೇಕಂತ ನಾವು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಹೆಸರು ಎಸ್ ವಿ ರಾಮದಾಸ್ ಅಂತ, ಸೋಂಪುರ ಸೊಣ್ಣನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಏನಕ್ಕಂದ್ರೆ, ಆ ಮಹಾನುಭಾವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನ, ವಿಶ್ವ ಮಾನವರಾದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಅದಕ್ಕೆ ಬದಲು ರಾಮ ಗೋವಿಂದ ಅಂತ ಹೇಳ್ರಿ, ಏಳು ಜನ್ಮ ಪುಣ್ಯ ಬರುತ್ತೆ ಅಂತ ಹೇಳ್ತಾನೆ. ಮುಟ್ಟಾಳ್ ನನ್ನ ಮಗನು ಅವನು. ರಾಮ ಗೋವಿಂದ ಅಂತ ನಮ್ಮ ತಾತನವರು, ನಮ್ಮ ಅಪ್ಪನವರು ಎಲ್ಲ ರಾಮ ಗೋವಿಂದ, ಕೃಷ್ಣ, ನನ್ನ ಹೆಸರು ರಾಮದಾಸ್ ಅಂತ ಮುಡುಗಿದ್ದಾರೆ. ಸಮಾನತೆ ಕೊಟ್ರಾ? ಇದುವೇಗಿಗೆ ಇದು ಸತಿ ಸಹಗಮನ ಪದ್ಧತಿ ಮಾಡ್ತಾ ಇದ್ರು, ಆವಾಗ ದೇವ್ರು ತಂದು ಕೊಟ್ರಾ? ಈ ಮುಟ್ಟಾಳ್ ನನ್ನ ಮಕ್ಳು ಯೋಚನೆ ಮಾಡಬೇಕು. ಆವಾಗ ನಮ್ಮ ಭಾರತದ ಹೆಣ್ಮಕ್ಳಿಗೆ ಶಿಕ್ಷಣ ಇರಲಿಲ್ಲ. ಕೊಟ್ಟಂತ ಮಹಾವ್ಯಕ್ತಿ ಯಾರು? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಇವತ್ತು ಅವ್ನು ಕುತ್ಕೊಂಡಿರೋದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲೇ ಕುತ್ಕೊಂಡಿರೋದು. ಈ ಜನಗಳನ್ನ ಮುಟ್ಟಾಳು ಮಾಡಿ ದೇವ್ರು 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 ಅಂತ ನಂಬಿಸ್ಬಿಟ್ಟು ಇವತ್ತು ಎಷ್ಟೋ ಜನಕ್ಕೆ ದೇಶದಲ್ಲಿ ಒಂದೇ ಒಂದು ಸೂರಿಲ್ಲ ಅಂತ ಅವ್ರಿಗೆ ಸೂರು ಕಲ್ಪನೆ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅವ್ರಿಗೆ. ಅಲ್ಲಿ 50,000 ಜನ ಬಡ ಕುಟುಂಬಗಳನ್ನ ಮನೆ ಹಸ್ತಾಂತರ ಮಾಡಿ ದೂರ ಕಳಿಸಿದ್ದಾರೆ. ಅವ್ರಿಗೆ ಇವಾಗೂ ಸಹ ಒಂದು ಮನೆ ಕೂಡ ಕಟ್ಕೊಳ್ಳೋ ಯೋಗ್ಯತೆ ಇಲ್ಲ ಇವ್ರಿಗೆ. ದೊಡ್ಡದಾಗಿ ರಾಮ ಗೋವಿಂದ ರಾಮ ಗೋವಿಂದ ರಾಮಕೃಷ್ಣ ಅಂತ ಹೇಳ್ಬಿಟ್ರ, ಆ ಅಪ್ಪರು ಬಂದು ಏನೋ ಇದು ಮಾಡ್ಬಿಟ್ರ? ಸಾವಿರಾರು ವರ್ಷಗಳಿಂದ ನಮ್ಮ ತಾತನವರು, ನಮ್ಮ ಮುತ್ತಾತನವರು ಮುನಿಯಪ್ಪ, ರಾಂಜನಪ್ಪ, ರಾಮದಾಸ, ರಾಂಜನಪ್ಪ, ಗೋವಿಂದ, ರಾಮ ಅಂತ ಹೆಸರು ಮಾಡ್ಕೊಂಡವ್ರೆ. ನಮ್ಗೆಲ್ಲಿ ಸಹನ ಬಂತು, ಸಮಾನತೆ ಬಂತು? ಆ ತಂದು ಕೊಟ್ಟಂತ ಎಲ್ಲ ಜಾತಿ ವರ್ಗಗಳಿಗೆ ತಂದು ಕೊಟ್ಟಂತ ಮಹಾನುಭಾವನ ಯಾರಂತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರನ್ನ. ಅಂಥವ್ರಿಗೆ ಈ ಮಾತು ಹೇಳಿದೆ ಅಂದ್ರೆ ಅವನು ಸಂವಿಧಾನದಲ್ಲಿ ಮಂತ್ರಿಯಾಗಿ ಮುಂದುವರೆ ಯೋಗ್ಯತೆ ಇಲ್ಲ ಆತನಿಗೆ. ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ ಒಳ್ಳೆಯವರು ಆಗಿದ್ರೆ ಈ ಕೂಡಲೇ ಆತನನ್ನು ಸಂವಿಧಾನದಿಂದ ವಜಾಗೊಳಿಸಿ, ಈ ಮಾತನ್ನು ಹೇಳಿದಂತ ಬಾಯಲ್ಲಿ ಕ್ಷಮೆ ಕೇಳಿಸ್ಕೊಂಡು ನಮ್ಮ ಭಾರತದ ದಲಿತ ಪ್ರಜೆಗಳಿಗೆ ಮತ್ತು ಭಾರತ 138 ಕೋಟಿ ಭಾರತೀಯರಲ್ಲಿ ಕ್ಷಮೆ ಕೇಳಬೇಕಂತ ನಾನು ಇವತ್ತು ಅವರನ್ನು ಆಗ್ರಹಿಸ್ತೇನೆ.